Sangolli Rayanna ವೃತ್ತದಿಂದ ಹಿಡಿದು ನಗರದಲ್ಲಿರುವ ಅಪಾಯಕಾರಿ ಮರಗಳನ್ನು ತೆರವುಗೊಳಿಸಬೇಕೆಂದು ಒತ್ತಾಯಿಸಿ ಇಲ್ಲಿನ ನ್ಯಾಯವಾದಿಗಳು ಬುಧವಾರ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು. ನಗರದಲ್ಲಿ ಮಳೆಗಾಲ ಆರಂಭವಾದಾಗಿನಿಂದ ಅಲ್ಲಲ್ಲಿ ಮರಗಳು ನೆಲಕ್ಕೆ ಉರುಳುತ್ತಿವೆ. ಕೂಡಲೇ ಜಿಲ್ಲಾಡಳಿತ ಅರಣ್ಯ ಇಲಾಖೆಗೆ ಅವುಗಳನ್ನು ತೆರವುಗೊಳಿಸಬೇಕೆಂದು ಒತ್ತಾಯಿಸಿದರು.
RTO circle ದಿಂದ ಚೆನ್ನಮ್ಮ ಸರ್ಕಲ್ ವರೆಗೆ ಅನೇಕ ಹಳೆಯದಾದಂತ ಗಿಡ ಮರ ಟೊಂಗೆಗಳು ಈಗಾಗಲೇ ಬಿದ್ದು ಕೆಲವು ಜನರಿಗೆ ಹಾನಿ ಆಗಿದಾವ.
ಮತ್ತೆ ಶಹರ ಒಳಗೆ
ಎಲ್ಲೆಲ್ಲಿ ಅವ ಹಾನಿಗೊಳಗಾದಂತ ಪ್ರದೇಶಗಳಿದಾವ ಅದನ್ನ ಗುರುತಿಸಿ ಯಾವ ಟೊಂಗೆಗಳು ಬೀಳ್ಲಿಕ್ಕೆ ಬಂದಿದಾವ ಅವುಗಳನ್ನ ಕತ್ತರಿಸಿ ಜನರಿಗೆ ಓಡಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು.
ಆ ಗಿಡಗಳು
ಯಾಕಂದ್ರೆ 2 ವರ್ಷದ ಹಿಂದ ಇದೇ RTO circle ಹತ್ರ ಒಂದು ಮರಾಠ ಮಂಡಳ ಹತ್ರ ಒಬ್ಬ ದ್ವಿಚಕ್ರ ವಾಹನ ಚಾಲಕ ಹೋಗುವಾಗ ಅವನ ಮೇಲೆ ಬಿದ್ದು ಆತ ಸ್ಥಳದಲ್ಲಿಯೇ ಮೃತ ಹೊಂದಿದಂತ ಘಟನೆಯನ್ನ ನಾವು ನೋಡಿದೀವಿ.
ಮರಾಠ ಮಂಡಳ ಹತ್ರ.
ಈ ಒಂದು ಪ್ರದೇಶದಲ್ಲಿ RTO circle ದಿಂದ ಚೆನ್ನಮ್ಮ ಸರ್ಕಲ್ ಆಗಿರ್ಬೋದು, ಬೆಳಗಾವಿ ನಗರ ಸುತ್ತಮುತ್ತಲು ಇವತ್ತು ನ್ಯಾಯವಾದಿಗಳು ಹೆಚ್ಚಿನ ಸಂಖ್ಯೆ ಒಳಗೆ ಓಡಾಡ್ತಾ ಇದ್ದಾರೆ. ಅದಕ್ಕೆ ತೊಂದರೆ ಆಗ್ಬಾರ್ದು ಅನ್ನುವಂತ ವಿಚಾರದಿಂದ
ಮತ್ತು ಸರ್ವಸಾಮಾನ್ಯ ಜನರಿಗೆ.
ಎಲ್ಲಾ ಜನರಿಗೆ ಅನುಕೂಲ ಆಗ್ಲಿ ಅಂತೇಳಿ ನಮ್ಮ ನ್ಯಾಯವಾದಿಗಳ ಎಲ್ಲಾ ಸ್ನೇಹಿತರು ಸೇರಿ ಇವತ್ತು ಸರ್ಕಾರಕ್ಕೆ ಮನವಿ ಕೊಡ್ತಾ ಇದ್ದೀವಿ.
N.R. Latur, Gorpade ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Sankalp Shinde, KMM Kannada news, Belagavi.